Hello friends, welcome to G K Quiz Center. ಇವತ್ತಿನ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ನೀರು ಯಾವ ಬಣ್ಣದಲ್ಲಿ ಇರುತ್ತದೆ? ಆಪ್ಷನ್ ಎ ನೀಲಿ, ಆಪ್ಷನ್ ಬಿ ಪಾರದರ್ಶಕ, ಆಪ್ಷನ್ ಸಿ ಬಿಳಿ, ಆಪ್ಷನ್ ಡಿ ಹಸಿರು. ಸರಿಯಾದ ಉತ್ತರ ಆಪ್ಷನ್ ಬಿ ಪಾರದರ್ಶಕ. ಯಾವ ಪ್ರಾಣಿಯ ಹೃದಯ ಅದರ ತಲೆಯಲ್ಲಿದೆ? ಆಪ್ಷನ್ ಎ ಹಾವು, ಆಪ್ಷನ್ ಬಿ ಕೆಂಪು ತಲೆ ಕೊಕ್ಕರೆ, ಆಪ್ಷನ್ ಸಿ ಜೇನುನೊಣ, ಆಪ್ಷನ್ ಡಿ ಬಸವನ ಹುಳು. ಸರಿಯಾದ ಉತ್ತರ ಆಪ್ಷನ್ ಬಿ ಕೆಂಪು ತಲೆ ಕೊಕ್ಕರೆ. ಪಪ್ಪಾಯಿ ಯಾವ ದೇಶದ ರಾಷ್ಟ್ರೀಯ ಹಣ್ಣು? Option A Pakistan, option B Sri Lanka, option C Malaysia, option D Japan. ಸರಿಯಾದ ಉತ್ತರ ಆಪ್ಷನ್ ಸಿ ಮಲೇಷಿಯಾ. ಯಾವ ಹಕ್ಕಿ ಕನ್ನಡಿಯಲ್ಲಿ ತನ್ನನ್ನು ತಾನು ಗುರುತಿಸಿಕೊಳ್ಳಬಲ್ಲದು? ಆಪ್ಷನ್ ಎ ಪಾರಿವಾಳ, ಆಪ್ಷನ್ ಬಿ ಗಿಳಿ, ಆಪ್ಷನ್ ಸಿ ನವಿಲು, ಆಪ್ಷನ್ ಡಿ ಕಾಗೆ. ಸರಿಯಾದ ಉತ್ತರ ಆಪ್ಷನ್ ಎ ಪಾರಿವಾಳ. ಕಿಚಡಿ ಯಾವ ದೇಶದ ರಾಷ್ಟ್ರೀಯ ಆಹಾರವಾಗಿದೆ? Option A America, option B China, option C New Zealand, option D Bharat. ಸರಿಯಾದ ಉತ್ತರ ಆಪ್ಷನ್ ಡಿ ಭಾರತ. ರೆಫ್ರಿಜರೇಟರ್ನಲ್ಲಿ ಇರಿಸಿದಾಗ ಯಾವ ಹಣ್ಣು ವಿಷಕಾರಿಯಾಗುತ್ತದೆ? ಆಪ್ಷನ್ ಎ ಪಪ್ಪಾಯಿ, option B apple, option C ಕಲ್ಲಂಗಡಿ, ಆಪ್ಷನ್ ಡಿ ಸೀತಾಫಲ. ಸರಿಯಾದ ಉತ್ತರ ಆಪ್ಷನ್ ಸಿ ಕಲ್ಲಂಗಡಿ. ಸೌರವ್ಯೂಹದಲ್ಲಿ ಅತ್ಯಂತ ದೊಡ್ಡ ಗ್ರಹ ಯಾವುದು? ಆಪ್ಷನ್ ಎ ಬುಧ, ಆಪ್ಷನ್ ಬಿ ಭೂಮಿ, ಆಪ್ಷನ್ ಸಿ ಶುಕ್ರ, ಆಪ್ಷನ್ ಡಿ ಗುರು. ಸರಿಯಾದ ಉತ್ತರ ಆಪ್ಷನ್ ಡಿ ಗುರು. ಪ್ರಪಂಚದಲ್ಲಿ ಮೊದಲ ಎಟಿಎಂ ಅನ್ನು ಯಾವ ವರ್ಷದಲ್ಲಿ ಪರಿಚಯಿಸಲಾಯಿತು? ಆಪ್ಷನ್ ಎ ಹತ್ತೊಂಬತ್ತು ನೂರ ಐವತ್ತೈದು, ಆಪ್ಷನ್ ಬಿ ಹತ್ತೊಂಬತ್ತು ನೂರ ಅರವತ್ತೈದು, ಆಪ್ಷನ್ ಸಿ ಹತ್ತೊಂಬತ್ತು ನೂರ ಎಪ್ಪತ್ತೈದು, ಆಪ್ಷನ್ ಡಿ ಹತ್ತೊಂಬತ್ತು ನೂರ ತೊಂಬತ್ತೈದು.
ಸರಿಯಾದ ಉತ್ತರ ಆಪ್ಷನ್ ಡಿ ಹತ್ತೊಂಬತ್ತು ನೂರ ತೊಂಬತ್ತೈದು. ಮನುಷ್ಯ ಎಷ್ಟು ವರ್ಷದವರೆಗೆ ತಂದೆಯಾಗಬಲ್ಲ? ಆಪ್ಷನ್ ಎ ನಲವತ್ತು ವರ್ಷ, ಆಪ್ಷನ್ ಬಿ ಐವತ್ತು ವರ್ಷ, ಆಪ್ಷನ್ ಸಿ ಎಪ್ಪತ್ತು ವರ್ಷ, ಆಪ್ಷನ್ ಡಿ ಎಂಬತ್ತು ವರ್ಷ. ಸರಿಯಾದ ಉತ್ತರ ಆಪ್ಷನ್ ಎ ನಲವತ್ತು ವರ್ಷ. ಹೊಡೆತ ಬಿದ್ದರೆ ಮನುಷ್ಯನಂತೆ ಅಳುವ ಪ್ರಾಣಿ ಯಾವುದು? ಆಪ್ಷನ್ ಎ ಕರಡಿ, option B dolphin, option C ಬೆಕ್ಕು, ಆಪ್ಷನ್ ಡಿ ಚಿಂಪಾಂಜಿ. ಸರಿಯಾದ ಉತ್ತರ ಆಪ್ಷನ್ ಎ ಕರಡಿ. ತ್ವರಿತವಾಗಿ ತೂಕ ಹೆಚ್ಚಳವಾಗಲು ಯಾವ ಆಹಾರ ತಿನ್ನಬೇಕು? ಆಪ್ಷನ್ ಎ ಮಾಂಸ, ಆಪ್ಷನ್ ಬಿ ಮೊಸರು, ಆಪ್ಷನ್ ಸಿ ಕೋಳಿ, ಆಪ್ಷನ್ ಡಿ ಸಿಹಿ. ಸರಿಯಾದ ಉತ್ತರ ಆಪ್ಷನ್ ಡಿ ಸಿಹಿ. ಯಾವ ಪ್ರಾಣಿಯು ತಲೆ ಎತ್ತಿ ಆಕಾಶವನ್ನು ನೋಡಲಾಗುವುದಿಲ್ಲ? ಆಪ್ಷನ್ ಎ ಆನೆ, ಆಪ್ಷನ್ ಬಿ ಹಂದಿ, ಆಪ್ಷನ್ ಸಿ ಕೋಳಿ, ಆಪ್ಷನ್ ಡಿ ಜಿರಾಫೆ. ಸರಿಯಾದ ಉತ್ತರ ಆಪ್ಷನ್ ಬಿ ಹಂದಿ. ವಿಶ್ವದಲ್ಲಿ ಅತಿ ಹೆಚ್ಚು ವೈದ್ಯರನ್ನು ಹೊಂದಿರುವ ದೇಶ ಯಾವುದು? Option A America, option B Bharat, option C Sri Lanka, option D Japan. ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತ. ವಿಶ್ವದ ಯಾವ ಜೀವಿಯು ದೀರ್ಘಾವಧಿಯ ಜೀವಿತಾವಧಿಯನ್ನು ಹೊಂದಿದೆ? ಆಪ್ಷನ್ ಎ ಆಮೆ, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ಸಿಂಹ, ಆಪ್ಷನ್ ಡಿ ಮೊಸಳೆ. ಸರಿಯಾದ ಉತ್ತರ ಆಪ್ಷನ್ ಎ ಆಮೆ.